ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ ಒಬ್ಬರು ಅನ್ಯ ಧರ್ಮದವರು. ನಮಗೆ ಯಾವುದು ವ್ಯವಹಾರಗಳಾಗ್ತಾ ಇಲ್ಲ, ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಪರಿಹಾರ ಹೇಗೆ, ಸಮಸ್ಯೆ ಏಕೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಆ್ಯಕ್ಚುಲಿ ಇವರು ಶುಕ್ರವಾರ ಸಂಜೆ ನನ್ನ ರೂಮ್ಗೆ ಬಂದಿದ್ದರು ಆರೂವರೆಗೆ. ಈ ಪ್ರಶ್ನೆಯನ್ನು ಕೇಳಿದಂಥ ಒಂದು ಸಂದರ್ಭದಲ್ಲಿ ಧನಿಷ್ಠ ನಕ್ಷತ್ರ, ಮಕರ ರಾಶಿ, ಮೀನ ಲಗ್ನ, ಲಗ್ನದಲ್ಲಿ ಶನಿ ಭಗವಾನರು, ಮಿಥುನ ರಾಶಿಯಲ್ಲಿ ಗುರು, ಸಿಂಹ ರಾಶಿಯಲ್ಲಿ ಶುಕ್ರ ಕೇತು ಸ್ಥಿತರಾಗಿದ್ದಾರೆ, ರವಿ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಕುಜ ಬುಧ ವೃಷಭ ತುಲಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಚಂದ್ರ ಮಕರ ರಾಶಿಯಲ್ಲಿ, ರಾಹು ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇವರಿಗೆ ಇದೇ ದಿನ ಇವರ ಮನೆಯ ವಾಸ್ತು ಪರಿಶೀಲನೆ ಮಾಡಿದ್ದೆ. ಸಂಜೆ ನನ್ನ ರೂಮ್ಗೆ ಬಂದು ಭೇಟಿ ಆಗ್ತೀವಿ ಅಂತ ಹೇಳಿದ್ರು. ಮತ್ತೆ ಇವರು ಬಂದರು. ನಮಗೆ ಸಮಸ್ಯೆಗಳಾಗ್ತಾ ಇದೆ, ಕಾರಣ ಏನು ಅಂತೇಳಿ ಕೇಳಿದರು. ಇಲ್ಲಿ ಲಗ್ನದಲ್ಲಿ ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ಶನಿ ಭಗವಾನರ ದೋಷಕ್ಕೆ ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ಇವರಿಗೆ ಸಲಹೆಯನ್ನು ಕೊಟ್ಟಿದ್ದೇನೆ. ಇವರಿಗೆ ಕರೆಯುವ ರಾಶಿಗೂ ಸಹ ಏಳನೇ ಮನೆಯಲ್ಲಿ ಶನಿ ಇರೋದು ಉತ್ತಮ ಅಲ್ಲ. ಹಾಗಾಗಿ ಶನಿ ಭಗವಾನರಿಗೆ ಯಾವ ರೀತಿಯಾಗಿ ವಿಶೇಷವಾಗಿ ಪರಿಹಾರ ಮಾಡ್ಕೋಬೇಕು ಅಂತೇಳಿ ಮಾರ್ಗದರ್ಶನವನ್ನು ತಿಳಿಸಿದ್ದೇನೆ. ಹಾಗೆ ಇವರು ಕಲ್ಲು ಕೋರೆ ಕೆಲಸವನ್ನು ಮಾಡಿಸ್ತಾಯಿದ್ರು, ಅದು ನಮಗೆ ಕೈ ಹತ್ತಾ ಇಲ್ವಲ್ಲ ಯಾಕೆ ಅಂತೇಳಿ ಕೇಳಿದ್ದಾರೆ. ಇವರಿಗೆ ಈ ಕಲ್ಲು ಕೋರೆಗೆ ಸಂಬಂಧಿಸಿದ ವಿಚಾರವನ್ನು ಈ ಪ್ರಶ್ನಾವಳಿಯಲ್ಲಿ ನೋಡೋದಾದರೆ ಕುಜ ಬರ್ತಾನೆ. ಲಗ್ನಾತ್ ಎಂಟನೇ ಮನೆಯಲ್ಲಿ ಇರೋದ್ರಿಂದ ಅಷ್ಟಮ ಸ್ಥಾನವನ್ನು ಕಷ್ಟದ ಸ್ಥಾನ, ನಷ್ಟದ ಸ್ಥಾನ, ಒಂದಕ್ಕೊಂದು ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂಥ ಒಂದು ಸ್ಥಾನ ಅಂತ ಕರಿತೀವಿ. ಬುಧ ವ್ಯಾಪಾರ ವ್ಯವಹಾರ ಕಾರಣಕಾರಕನಾಗಿ ಕುಜನೊಟ್ಟಿಗೆ ಇರೋದು. ಕುಜ ಈ ಜನ್ಮ ರಾಶಿಯವರಿಗೆ ಅಂದರೆ ಇವ್ರದ್ದು ಕನ್ಯಾ ರಾಶಿಗೆ ಕುಜನ ವ್ಯವಹಾರಗಳು ಅಂದರೆ ಕಲ್ಲಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳಾಗಲಿ, ಭೂಮಿ ಸೈಟ್ ತೆಗೆದುಕೊಳ್ತಕ್ಕಂಥ ವ್ಯವಹಾರ ಮಾಡ್ತಕ್ಕಂಥದ್ದಾಗಲಿ ಇಂಥದ್ದೆಲ್ಲ ಆಗಿ ಬರಲ್ಲ. ಇವರು ಅದರಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನು ತಂದುಕೊಂಡು ನಷ್ಟಕ್ಕೆ ಕಷ್ಟಕ್ಕೆ ಒಳಗಾಗಿದ್ದಾರೆ. ಅವರು ಆ್ಯಕ್ಚುಲಿ ಹೇಳಬೇಕಂತಂದರೆ ಸಾಕಷ್ಟು ಜ್ಯೋತಿಷ್ಯದ ವಿಚಾರ, ವಾಸ್ತು ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ. ಈ ಬಗ್ಗೆ ಪ್ರಶ್ನೆಯನ್ನು ಬಿಡಿಸಿ ಹೇಳಿದಾಗ ಅವರು ಯಾವಾಗ ಕಲ್ಕೋರೆ ಬಿಸ್ನೆಸ್ಸಿಗೆ ಕೈ ಹಾಕಕ್ಕೆ ಹಿಡಿದ್ರೋ ಆವಾಗಲಿಂದಲೂ ನಷ್ಟ ಅನುಭವಿಸ್ತಾ ಬಂದಿದ್ದಾರೆ. ಇವ್ರಿಗೆ ಈಗ ಅದನ್ನು ಬೇರೆಯವರಿಗೆ ಬಿಟ್ಕೊಡ್ಬೋದಾ ಅಂತ ಕೇಳಿದಾಗ ಬಿಟ್ಕೊಡ್ಬೋದು ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಮತ್ತು ಬೇರೆ ಏನು ಮಾಡ್ಬೋದು ಅಂತೇಳಿ ಕೇಳಿದಾಗ ಇವರು ಮೊದಲು ಲೇವಾದೇವಿ ಎಲ್ಲ ವ್ಯವಹಾರ ಮಾಡ್ತಿದ್ರು. ಅದರ ಆಫೀಸ್ನ ದಿಕ್ಕು ಉತ್ತರಕ್ಕಿತ್ತು, ಅದರಲ್ಲಿ ಏಳಿಗೆ ಇತ್ತು, ಅಭಿವೃದ್ಧಿ ಇತ್ತು. ಕಾರಣಾಂತರಗಳಿಂದ ಆ ವ್ಯವಹಾರನ ಬಿಟ್ಟಾದ ಮೇಲೆ ಅಲ್ಲೂ ಸಹ ಹಣಕಾಸಿನ ಸಮಸ್ಯೆಗೆ ಒಳಪಟ್ಟಿದ್ದಾರೆ. ಇಲ್ಲಿ ಪ್ರಶ್ನಾ ಕುಂಡಲಿಯಲ್ಲಿ ಲಗ್ನದಲ್ಲಿ ಶನಿ ಭಗವಾನರು ಕೂತ್ಕೊಂಡು ಏಳನೇ ಮನೆ ಮತ್ತು ಹತ್ತನೇ ಮನೆಯನ್ನು ಬಲವಾಗಿ ನೋಡೋದ್ರಿಂದ ವ್ಯಯಾಧಿಪತಿ ಮತ್ತು ಲಾಭಾಧಿಪತಿಯಾಗಿ, ಅಂದರೆ ಹನ್ನೊಂದನೇ ಅಧಿಪತಿ ಮತ್ತು ಹನ್ನೆರಡನೇ ಅಧಿಪತಿಯಾಗಿ ಮೀನಾ ಲಗ್ನದಿಂದ ಏಳನೇ ಮನೆ ಬಾಧಕ ಸ್ಥಾನವನ್ನು ನೋಡೋದು, ಹತ್ತನೇ ಮನೆ ನಮಗೆ ಲಾಭ ಫಲಾಫಲಗಳು ಸಿಗ್ತಕ್ಕಂಥ ಸ್ಥಾನವನ್ನು ನೋಡೋದ್ರಿಂದ ಶನಿ ಭಗವಾನರ ಪ್ರಭಾವದಿಂದ ಇವರಿಗೆ ವ್ಯಾಪಾರ ವ್ಯವಹಾರಗಳೆಲ್ಲ ಒಂದು ರೀತಿ ಬ್ರೇಕ್ ಆಗ್ತಾ ಇದೆ. ಇವರು ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ಸೈಟ್ಗಳು ತಗೊಂಡು ಮಾರಾಟ ಮಾಡೋದು ಇದೆಲ್ಲ ಮಾಡ್ಬೋದು ಅಂದ್ಕೊಂಡೋಗಿ ಅದರಲ್ಲೂ ಸಹ ಕಷ್ಟಕ್ಕೆ ನಷ್ಟಕ್ಕೆ ಒಳಗಾಗಿದ್ದಾರೆ. ಹಾಗೆ ಈ ಪ್ರಶ್ನೆಯಲ್ಲಿ ಇವುಗಳಿಗೆಲ್ಲ ಸಮಂಜಸವಾದಂಥ ಉತ್ತರ ಕೊಟ್ಟಾಗ ಅನಂತರ ಇವರು ಇನ್ನೊಂದು ಪ್ರಶ್ನೆಯನ್ನು ತನ್ನ ಮಗನ ಬಗ್ಗೆ ಕೇಳಿದರು. ನಮ್ಮ ಮಗನಿಗೆ ಕುಂಭರಾಶಿಯ ಹೆಸರನ್ನು ಇಟ್ಟಿದ್ದೀವಿ, ಅದು ಸರಿಯಾ ಅಂತೇಳಿ ಡೇಟ್ ಆಫ್ ಬರ್ತು ಟೈಮನ್ನು ತಿಳಿಸಿ ಕೇಳಿದಾಗ ಅವರ ಮಗನ ಹೆಸರು ಮೇಷರಾಶಿಗೆ ಬಂತು. ಮೇಷರಾಶಿ ಭರಣಿ ನಕ್ಷತ್ರದ ಹೆಸರನ್ನು ನೀವು ಇಡಬೇಕಿತ್ತು, ಕುಂಭರಾಶಿಯ ಹೆಸರನ್ನು ಇಟ್ಟಿರೋದ್ರಿಂದ ಅದು ಬಾಧಕ ರಾಶಿ ಆಗೋದ್ರಿಂದ ಜೀವನದಲ್ಲಿ ಏಳಿಗೆ ಸಿಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ ಅಂತ ಹೇಳಿದಾಗ ಅವರು ಅದನ್ನು ಒಪ್ಕೊಂಡ್ರು. ಯಾಕೆಂದರೆ ಅವರ ಮಗನಿಗೆ ಯಾವುದೇ ರೀತಿಯ ಫಲಾಫಲಗಳು ಸಿಗ್ತಾ ಇಲ್ಲ, ಎಕ್ಸಾಮಲ್ಲೂ ಸಹ ಫೇಲ್ ಆಗಿದ್ದಾನೆ ಅಂತ ಹೇಳಿ ಹೇಳಿದರು. ಹೆಸರು ಚೇಂಜ್ ಮಾಡ್ಕೋಬೋದಾ ಅಂತ ಕೇಳಿದಾಗ ಮಾಡ್ಕೊಳ್ಳಿ, ತೊಂದರೆ ಇಲ್ಲ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸಿ ಅಂತ ಹೇಳಿದ್ದೇನೆ. ಶನಿದೇವರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತೇಳಿ ಈ ಪ್ರಶ್ನೆ ಕೇಳಿದವರಿಗೆ, ಅನ್ಯ ಧರ್ಮದವರಿಗೆ ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.